ಶಾಸಕ ಯಾಸೀರ್ ಖಾನ್ ಪಠಾಣ್ ಅವರಿಂದ ಗೋವನಾಳ್, ಚವಡಾಳ್, ಚಿಲ್ಲೂರ್ ಬಡ್ನಿ ಗ್ರಾಮದಲ್ಲಿ 3.5 ಕೋಟಿಗೂ ಅಧಿಕ ಅನುದಾನದಲ್ಲಿ ವಿವಿಧ ಕಾಮಗಾರಿಗಳ ಗುದ್ಲಿ ಪೂಜೆ. ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಸವಣೂರು ಶಾಸಕ ಯಾಸೀರ್ ಖಾನ್ ಪಠಾಣ್ ಅವರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ನೆರವೇರಿಸಲಾಯಿತು. ಗೋವನಾಳ್, ಚವಡಾಳ್, ಚಿಲ್ಲೂರ್ ಬಡ್ನಿ ಗ್ರಾಮದಲ್ಲಿ 3.5 ಕೋಟಿಗೂ ಅಧಿಕ ಅನುದಾನದಲ್ಲಿ ಹೈಮಾಸ್ಕ್, ಸಿಸಿ ಗಟಾರ್, ರಸ್ತೆ, ಅಂಗನವಾಡಿ ಕೇಂದ್ರಗಳು ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಅಖಂಡ ಧಾರವಾಡ ಜಿಲ್ಲೆಯ ಕ್ಷೇತ್ರದ ಶಾಸಕನಾಗಿ ಸಿಎಂ ಅವರ ಜೊತೆ ಪಾಲ್ಗೊಳ್ಳಲು ಕೃಷಿ ಮೇಳಕ್ಕೆ ನಿರ್ಗಮಿಸಿದ ಶಾಸಕರು. ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶಾರವ್ವ ಬಸಪ್ಪ ಹರಿಜನ್, ಉಪಾಧ್ಯಕ್ಷ ಚನ್ನಬಸಪ್ಪ ಪಾನಿಗಟ್ಟಿ, ಸುಭಾಷ್ ಮಜ್ಗಿ, ಗುಡ್ಡಪ್ಪ ಜಲ್ದಿ ಸೇರಿದಂತೆ ಮೂರು ಗ್ರಾಮಗಳ ಗ್ರಾಮಸ್ಥರು ಈ ವೇಳೆ ಉಪಸ್ಥಿತರಿದ್ದರು. ಈ ಕಾಮಗಾರಿಗೆ ಚಾಲನೆ ನೀಡಿದ ಬಳಿಕ ಕೃಷಿ ಮೇಳದ ಕಾರ್ಯಕ್ರಮದಲ್ಲಿ ಶಾಸಕ ಯಾಸೀರ್ ಖಾನ್ ಪಠಾಣ್ ಅವರು ಭಾಗವಹಿಸಿದರು. Bureau report Hanumanth Konisagara, UK27 Kannada news.
ಗ್ರಾಮಕ್ಕೂ ಬಂದಿದ್ರು. ಈ ತಾಲೂಕಿನ ಹಳ್ಳಿ ಹಳ್ಳಿ ನೋಡ್ಯಾರ. ಹೇಳ್ತಿದ್ರು ಅವರು, ಏನಪ್ಪಾ ಶಿಗ್ಗಾಂವ್ ಬಹಳ ಅಭಿವೃದ್ಧಿ ಆಗೈತೆ ಅಂತ ತಿಳ್ಕೊಂಡಿದ್ದಿ, ಏನ್ ಮಾರ್ಯ ಅಂತ ಹೇಳ್ತಿದ್ರು ಅವರು. ಸರ್, ಇದ ಪರಿಸ್ಥಿತಿ ಐತೆ ಅಂತ ನಾ ಹೇಳ್ತಿದ್ದೆ. ನನ್ಗೊಂದು ಖುಷಿ ಏನಾಗ್ಬಿಟ್ಟೈತೆ ಅಂತ ಹೇಳಿದ್ರೆ, ನಾ ಯಾರ ಕಡೆ ಗ್ರ್ಯಾಂಟ್ ಕೇಳಕ್ ಹೋದಾಗ ನಮ್ಗೆ ಯಾರು ಒಲ್ಲೆ ನೋಡ್ರು. ಯಾಕಂದ್ರೆ ಅವ್ರ ನೋಡ್ ಹೋಗ್ಬಿಟ್ಟಾರ. ರೋಡು ಅವರ ನೋಡ್ಯಾರ, ಗಟ್ರು ಅವರ ನೋಡ್ಯಾರ, ಎಲ್ಲಾ ಮನೆಗಳು ನೋಡ್ಯಾರ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ 250 ಶಾಲೆಯ ರೂಮ್ಗಳು ಬೇಕಾಗ್ಯಾವ. ಎಷ್ಟು ಬಿ ಅವ್ರು ಇಲ್ಲೇ ಅದಾರ. 250 ಶಾಲೆಯ ರೂಮ್ಗಳು ಸೋರಾಕತ್ತಾವು. ಅದಕ್ಕೆ ಮೊನ್ನೆ ನಾವು ರೂಮ್ ತಂದೀವಿ. ತಮ್ಮ ಗ್ರಾಮಕ್ಕೂ ಕೂಡ ಇವತ್ತು 18 ಲಕ್ಷ ರೂಪಾಯಿದಲ್ಲಿ ಒಂದು ರೂಮ್ ಅನ್ನು ಸ್ಯಾಂಕ್ಷನ್ ಮಾಡಿ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿರುವಂತ ಕೆಲಸ ಮಾಡಿದೇವೆ ಅನ್ನೋಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಿಮ್ಮ ಮನೆಯ ಮಗ. ನಾನು ನೀವು ಯಾವುದೇ ಅರ್ಜಿ ಕೊಡ್ರಿ, ಪ್ರಾಮಾಣಿಕವಾಗಿ ಸರ್ಕಾರದಿಂದ ತರಲಿಕ್ಕೆ ನನ್ನ ಕೈಲಿಂದ ಏನ್ ಸಾಧ್ಯ ಐತೆ ಅದನ್ನ ಮಾಡ್ತೀನಿ. ಇವತ್ತು ಮೊನ್ನೆ ನಾವು ಗ್ಯಾರಂಟಿ ಸಮಾವೇಶ ಮಾಡಿದ್ವಿ. ತಾಯಂದ್ರಲ್ಲಿ ಅದರ ನಮ್ಮ ತಾಲೂಕಿಗೆ 2 ವರ್ಷದಲ್ಲಿ 550 ಕೋಟಿ ರೂಪಾಯಿ ದುಡ್ಡು ಸೀದಾ ತಾಯಂದ್ರ ಅಕೌಂಟ್ ಹೋಗಿತಿ. ಒಂದೊಂದು ಪಂಚಾಯತಿ ತಿಂಗಳ ಒಂದೊಂದು ಕೋಟಿ ಬರಾಕತ್ತಾವ. ಇವತ್ತು ಒಂದೊಂದು ಪಂಚಾಯತಿಗೆ ತಿಂಗಳಕ್ಕೆ 1 ಕೋಟಿ ರೂಪಾಯಿ ಬರಾಕತ್ತಾವ. ಇವತ್ತು 25 ಕಂತಿನಲ್ಲಿ ಸುಮಾರು ನಾವು 23, 24, 22, 23 ಕಂತನ್ನು ಹಾಕಿರುವಂತ ಕೆಲಸ ಮಾಡೀವಿ. ಇನ್ನು ಒಂದೇನ್ ಎರಡು ಕಂತು ಮುಗ್ದಾವು. ದಸರಾಕರ ದೀಪಾವಳಿಗೆ ಅದನ್ನು ಕೂಡ ಹಾಕುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ದರಿಂದ ಇವತ್ತು ಚಿಲ್ಲೂರು ಬಡ್ನಿ ಗ್ರಾಮ, ಇಲ್ಲಿ ಒಳಗಿನ ರಸ್ತೆಗಳು ಯಾವುದು ಸರಿ ಇಲ್ಲ, ನನ್ಗೆ ಗೊತ್ತೈತಿ. ಈಗ ಸುಮಾರು 3 ಕೋಟಿ 18, ಎಷ್ಟು 50, 3 ಕೋಟಿ 44 ಲಕ್ಷ ಬರೀ 8 ತಿಂಗಳದಾಗ ಹಾಕೀನಿ. ಇನ್ನೂ ನಂದು 3 ವರ್ಷ ಅವಧಿ ಐತಿ. ಎಷ್ಟು?
ನೀವು ಕೊಟ್ಟಂತ ಅವಧಿ ಇನ್ನೂ 3 ವರ್ಷ ಐತಿ. ಇನ್ನೂ 3 ವರ್ಷದಲ್ಲಿ ಇನ್ನೂ ಹತ್ತಾರು ಕೋಟಿ ರೂಪಾಯಿ ಹಾಕಿ ತಮ್ಮ ಗ್ರಾಮಕ್ಕೆ ಏನ್ ಬೇಕು ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಕೊಡಿಸುವ ಮುಖಾಂತರ ನಿಮ್ಮೆಲ್ಲರ ಕೊಟ್ಟಂತ ನೀವು ನನ್ಗೇನು ಅಧಿಕಾರ ಕೊಟ್ಟಿರಿ, ನಿಮ್ಮೆಲ್ಲರಿಗೆ ಋಣವನ್ನು ತೀರಿಸ್ತೇನೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವ್ಯಾವ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿವಿ, ಮುಂದೆ ಕಡಿಮೆ ಬಿದ್ದರೆ ಮತ್ತೊಂದು ಸ್ವಲ್ಪ ಹಾಕಿ ಎಲ್ಲಾ ದೇವಸ್ಥಾನಗಳನ್ನು ಆದಷ್ಟು ಬೇಗ ಇವತ್ತು ಗುದ್ಲಿ ಪೂಜೆ ಮಾಡಿವಿ. ಒಂದು ವರ್ಷ ಒಪ್ಪತ್ತಿನಲ್ಲಿ ನಾವೇ ಉದ್ಘಾಟನೆ ಮಾಡಿ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ ಇವತ್ತು ಧಾರವಾಡದಲ್ಲಿ.